ನಮಸ್ಕಾರ ಗೆಳೆಯರೇ, ಪ್ರಸ್ತುತ ಭಾರತದ ಜಿ ಡಿ ಪಿ ಹದಿನೇಳು ಪಾಯಿಂಟ್ ಐದು ಟ್ರಿಲಿಯನ್ ಡಾಲರ್ ಇದೆ ಅನ್ನೋ ಈ ಅಂಕಿಅಂಶನ ನೋಡಿದ್ರೆ ನಿಮಗೆ ಆಶ್ಚರ್ಯವಾಗಬಹುದು. ಯಾಕಂದ್ರೆ ಸಾಮಾನ್ಯವಾಗಿ ಭಾರತದ ಜಿ ಡಿ ಪಿ ನಾಲ್ಕು ಪಾಯಿಂಟ್ ಐದು ಟ್ರಿಲಿಯನ್ ಡಾಲರ್ ಅಂತ ಹೇಳಲಾಗ್ತದೆ. ಸೊ ಅದಕ್ಕಾಗಿ ಗೆಳೆಯರೇ, ಈ ಒಂದು ವಿಷಯವನ್ನ ನೀವು ಅರ್ಥ ಮಾಡಿಕೊಳ್ಳಬೇಕು. ಅದು ಏನಂದ್ರೆ, ಈ ಜಿ ಡಿ ಪಿಯನ್ನ ಎರಡು ರೀತಿಯಲ್ಲಿ ಅಳೆಯಲಾಗ್ತದೆ. ಒಂದು ನಾರ್ಮಲ್ ಜಿ ಡಿ ಪಿ ಮತ್ತು ಇನ್ನೊಂದು purchasing power parity P P P ಆಧಾರಿತ G D P. Normal G D ಪಿಯ ಬಗ್ಗೆ ಹೇಳುವುದಾದ್ರೆ, ಇದರಲ್ಲಿ ಒಂದು ದೇಶದಲ್ಲಿ ಉತ್ಪಾದನೆಯಾದ ಎಲ್ಲ ಸರಕು ಮತ್ತು ಸೇವೆಗಳ ಮೌಲ್ಯವನ್ನ ಪ್ರಚಲಿತ ಮಾರುಕಟ್ಟೆ ಬೆಲೆಗಳಲ್ಲಿ ಡಾಲರ್ಗಳಲ್ಲಿಯೇ ಲೆಕ್ಕ ಹಾಕಲಾಗ್ತದೆ. ಸೊ ಈ ಲೆಕ್ಕಾಚಾರದಲ್ಲಿ ಭಾರತದ ಜಿ ಡಿ ಪಿ ಸುಮಾರು ನಾಲ್ಕು ಪಾಯಿಂಟ್ ಐದು ಟ್ರಿಲಿಯನ್ ಡಾಲರ್ ಇದ್ದು, ಅಮೆರಿಕಾದ ಜಿ ಡಿ ಪಿ ಸುಮಾರು ಮೂವತ್ತು ಟ್ರಿಲಿಯನ್ ಡಾಲರ್ ಇದೆ. ಹಾಗೇನೆ purchasing power parity P P P ಅಂದ್ರೆ ಖರೀದಿ ಸಾಮರ್ಥ್ಯದ ಸಮಾನತೆ. ಗೆಳೆಯರೆ, ಈ ವಿಧಾನದಲ್ಲಿ ವಿವಿಧ ದೇಶಗಳ ಕರೆನ್ಸಿಗಳ ಖರೀದಿ ಸಾಮರ್ಥ್ಯವನ್ನ ಹೋಲಿಸಲಾಗ್ತದೆ. ಅಂದ್ರೆ ಒಂದು ದೇಶದಲ್ಲಿ ನಿರ್ದಿಷ್ಟ ವಸ್ತುವನ್ನು ಖರೀದಿಸುವುದಕ್ಕಾಗಿ ಎಷ್ಟು ಖರ್ಚು ಮಾಡಬೇಕಾಗ್ತದೆ ಅನ್ನೋದನ್ನ ನೋಡ್ಲಾಗ್ತದೆ. ಇದನ್ನೇ ನಿಮಗೆ ಸರಳವಾಗಿ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಒಂದು ಎಕ್ಸಾಂಪಲ್ ಮೂಲಕ ಹೇಳ್ತೇನೆ. ಒಂದು ಪಿಜ್ಜಾ ಭಾರತದಲ್ಲಿ ಎರಡ್ನೂರು ರೂಪಾಯಿ ಇದ್ರೆ ಅದೇ ಪಿಜ್ಜಾ ಅಮೆರಿಕಾದಲ್ಲಿ ಎಂಟುನೂರು ರೂಪಾಯಿ ಇರ್ತದೆ ಅಂತ ಅನ್ಕೊಳ್ಳಿ. ಅಂದ್ರೆ ಒಂದು ನಾರ್ಮಲ್ ಜಿ ಡಿ ಪಿಯ ಲೆಕ್ಕದಲ್ಲಿ ಅಮೆರಿಕಾದಲ್ಲಿ ಒಂದು ಪಿಜ್ಜಾ ತೆಗೆದುಕೊಳ್ಳುವುದಕ್ಕಾಗಿ ಎಂಟುನೂರು ರೂಪಾಯಿ ಖರ್ಚಾಗಿದೆ ಅಂತ ಲೆಕ್ಕ ಹಾಕಿದ್ರೆ, ಭಾರತದಲ್ಲಿ ಎರಡ್ನೂರು ರೂಪಾಯಿ ಖರ್ಚಾಗಿದೆ ಅಂತ ಲೆಕ್ಕ ಹಾಕ್ಲಾಗ್ತದೆ. ಆದ್ರೆ ಆಕ್ಚುಯಲ್ ಆಗಿ ಎರಡೂ ದೇಶಗಳಲ್ಲಿ ಒಂದು ಪಿಜ್ಜಾವನ್ನೇ ಖರೀದಿಸಲಾಗಿದೆ. ಸೊ ಈ ಪಿ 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 ಆಧಾರದಲ್ಲಿ ನೀವು ಎಷ್ಟು ಹಣ ಖರ್ಚು ಮಾಡಿದ್ದೀರಿ ಅನ್ನೋದಕ್ಕಿಂತ ಎಷ್ಟು ಸರಕುಗಳನ್ನು ಖರೀದಿಸಿದ್ದೀರಿ ಅನ್ನೋದಕ್ಕೆ ಮಹತ್ವ ನೀಡಲಾಗ್ತದೆ. ಇದೇ ಕಾರಣಕ್ಕಾಗಿ ಪಿ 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 ಆಧಾರಿತದ ಜಿ ಡಿ ಪಿಯನ್ನ ಹೆಚ್ಚು ನಿಖರ ಮಾನದಂಡವೆಂದು ಪರಿಗಣಿಸಲಾಗ್ತದೆ. ಪಿ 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 ಆಧಾರದಲ್ಲಿ ಭಾರತವು ಹದಿನೇಳು ಪಾಯಿಂಟ್ ಐದು ಟ್ರಿಲಿಯನ್ ಡಾಲರ್ ಜಿ ಡಿ ಪಿಯೊಂದಿಗೆ ಜಗತ್ತಿನಲ್ಲಿ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಿದೆ. ಮೊದಲನೇ ಸ್ಥಾನದಲ್ಲಿ ನಲವತ್ತು ಟ್ರಿಲಿಯನ್ ಡಾಲರ್ ಜೊತೆ ಚೀನಾ ಮತ್ತು ಎರಡನೇ ಸ್ಥಾನದಲ್ಲಿ ಮೂವತ್ತು ಟ್ರಿಲಿಯನ್ ಡಾಲರ್ ಜೊತೆ ಅಮೆರಿಕ ಇವೆ. ಹಾಗೆಯೇ ನಾಲ್ಕನೇ ಸ್ಥಾನದಲ್ಲಿ ರಷ್ಯಾ ಇದ್ದು ಅದರ ಜಿ ಡಿ ಪಿ ಕೇವಲ ಏಳು ಟ್ರಿಲಿಯನ್ ಡಾಲರ್ ಆಗಿದೆ. ಅಂದ್ರೆ ಭಾರತ ಮತ್ತು ರಷ್ಯಾದ ನಡುವೆ ದೊಡ್ಡ ಅಂತರವಿದೆ. ಸೊ ಇದರಿಂದ ಭಾರತದ ಭವಿಷ್ಯದ ಆರ್ಥಿಕ ಬೆಳವಣಿಗೆ ಹೇಗಿರಲಿದೆ? ಸೊ ನೋಡಿ ಗೆಳೆಯರೆ, ಇದಕ್ಕಾಗಿ ಬ್ರಿಟನ್ನ ಪ್ರಖ್ಯಾತ ಪ್ರೊಫೆಷನಲ್ ಸರ್ವಿಸ್ ಫರ್ಮ್ ಆದ Ernst and Young Global Limited ಒಂದು ಇಂಟರ್ನಲ್ ರಿಪೋರ್ಟ್ ಅನ್ನ ಬಿಡುಗಡೆ ಮಾಡಿದೆ. ಹಾಗೂ ಈ ರಿಪೋರ್ಟ್ನ ಪ್ರಕಾರ ಭಾರತದ ಆರ್ಥಿಕತೆಯು ಮುಂದಿನ ಹನ್ನೆರಡರಿಂದ ಹದಿನೈದು ವರ್ಷಗಳಲ್ಲಿ ಅಂದರೆ ಎರಡ್ ಸಾವಿರದ ಮೂವತ್ತೆಂಟರ ವೇಳೆಗೆ ಈಗಿನ ಹದಿನೇಳು ಪಾಯಿಂಟ್ ಐದು ಟ್ರಿಲಿಯನ್ನಿಂದ ಮೂವತ್ನಾಲ್ಕು ಟ್ರಿಲಿಯನ್ಗೆ ಹೆಚ್ಚಾಗಲಿದ್ದು, ಈ ಅಮೆರಿಕವನ್ನ ಹಿಂದಿಕ್ಕಿ ಎರಡನೇ ಸ್ಥಾನವನ್ನ ಪಡೆಯಲಿದೆ. ಹಾಗೇನೆ ಗೆಳೆಯರೆ, ಈ ರಿಪೋರ್ಟ್ನ ಪ್ರಕಾರ ಚೀನಾದ ಆರ್ಥಿಕತೆಯ ಬೆಳವಣಿಗೆ ನಿಧಾನವಾಗ್ತಾ ಇದೆ. ಆದ್ರೆ ಇಲ್ಲಿ ಭಾರತದ ಆರ್ಥಿಕತೆಯ ಬೆಳವಣಿಗೆ ವೇಗವಾಗಿರುವುದರಿಂದ ಭಾರತವು ಚೀನಾವನ್ನು ಕೂಡ ಹಿಂದಿಕ್ಕುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ ಅಂತ ಹೇಳಲಾಗಿದೆ. ಸೊ ಗೆಳೆಯರೇ, ಇದು ಸಾಧ್ಯವಾಗಬೇಕಾದ್ರೆ ಇಲ್ಲಿ ಭಾರತ ಸರ್ಕಾರ ಕೆಲವು ಮಹತ್ವದ ನಿರ್ಧಾರಗಳನ್ನ ಕೈಗೊಳ್ಳಬೇಕಿದೆ. ಅಂದ್ರೆ ಅರ್ನೆಸ್ಟ್ ಅಂಡ್ ಯಂಗ್ ಹೇಳಿದಂತೆ ಭಾರತ ಅಮೆರಿಕಾದೊಂದಿಗೆ ಮುಕ್ತ ವ್ಯಾಪಾರ ಒಪ್ಪಂದ ಮಾಡಿಕೊಂಡ್ರೆ ಮತ್ತು ಯುರೋಪಿಯನ್ ಒಕ್ಕೂಟದೊಂದಿಗೆ ನಡೆಯುತ್ತಿರುವ ಮಾತುಕತೆಗಳು ಯಶಸ್ವಿಯಾದರೆ ಈ ಗುರಿಯನ್ನು ಎರಡ್ ಸಾವಿರದ ಮೂವತ್ತೆಂಟರಕ್ಕಿಂತ ಮುಂಚೆಯೇ ತಲುಪುವುದಕ್ಕೆ ಸಾಧ್ಯವಿದೆ. ಅಂದ್ರೆ ಎರಡ್ ಸಾವಿರದ ಮೂವತ್ನಾಲ್ಕು ಮೂವತ್ತೈದರ ವೇಳೆಗೆ ಭಾರತ ವಿಶ್ವದ ಎರಡನೇ ಅತಿ ದೊಡ್ಡ ಆರ್ಥಿಕತೆಯಾಗಬಹುದು. ಸೊ ಅದಕ್ಕಾಗಿ ಮುಂದಿನ ಆರು ತಿಂಗಳುಗಳು ಭಾರತಕ್ಕೆ ಅತ್ಯಂತ ನಿರ್ಣಾಯಕವಾಗಿವೆ. ಈ ಅವಧಿಯಲ್ಲಿ ತೆಗೆದುಕೊಳ್ಳುವ ಸರಿಯಾದ ನೀತಿ ನಿರ್ಧಾರಗಳು ಭಾರತವನ್ನ ಒಂದು ಸೂಪರ್ ಪವರ್ ಆಗಿ ರೂಪಿಸಬಹುದು. ಒಂದು ವೇಳೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳದಿದ್ರೆ ಇಲ್ಲಿ ಭಾರತ ಕೇವಲ ಜಾಗತಿಕ ಪವರ್ ಹೌಸ್ ಆಗಿ ಉಳಿಯಬಹುದು, ಸೂಪರ್ ಪವರ್ ಸ್ಥಾನವನ್ನು ಪಡೆಯುವುದಕ್ಕೆ ಕಷ್ಟವಾಗಬಹುದು. ಆದ್ದರಿಂದ ಗೆಳೆಯರೇ, ಮುಂಬರುವ ಸಮಯ ಭಾರತದ ಭವಿಷ್ಯವನ್ನ ನಿರ್ಧರಿಸಲಿದೆ. ಸೊ ಗೆಳೆಯರೇ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.